ನಮ್ಮ ನಡೆ ಮೊಬೈಲ್ ಫರ್ಟಿಲಿಟಿ ಕ್ಲಿನಿಕ್ ಡೆ ಈಗ ನಿಮ್ಮ ಪಟ್ಟಣಕ್ಕೆ ಬರುತ್ತದೆ ವಾಸಿಸ್ ಫರ್ಟಿಲಿಟಿ ಕೃತಕ ಗರ್ಭಧಾರಣೆ ಮತ್ತು ಫಲವತ್ತತೆ ಜನನಿ ಯಾತ್ರೆ ತಂದೆ ತಾಯಿ ಆಗಬೇಕೆಂಬ ಆಸೆಯ ದಿಕ್ಕಿನಲ್ಲಿ ಒಂದು ಸುಂದರ ಪ್ರಯಾಣ ಹೌದು ವೀಕ್ಷಕರೇ ದಂಪತಿಗಳಿಗೂ ಪೋಷಕರಾಗುವ ಪ್ರಯಾಣವು ಭಾವನಾತ್ಮಕವಾದವು ಪೋಷಕರಾಗುವ ಮಾರ್ಗವು ಪ್ರತಿಯೊಬ್ಬ ದಂಪತಿಗಳಿಗೂ ಭಿನ್ನವಾಗಿರುತ್ತದೆ ದಂಪತಿಗಳು ಸಹಜವಾಗಿ ಗರ್ಭಧಾರಣೆ ಹೊಂದಲು ಆಸಕ್ತರಾಗಿದ್ದಲ್ಲಿ ಗರ್ಭಧಾರಣೆಯ ಚಿಕಿತ್ಸೆಗಳು ಅವರಿಗೆ ನೆರವಾಗುತ್ತವೆ ಅಂತ ಐುಎಫ್ ರಥಕ ಗರ್ಭಧಾರಣೆ ಮತ್ತು ಫಲವತ್ತತೆ ಒಂದು ಸುಧಾರಿತ ಗರ್ಭಧಾರಣೆಯ ಚಿಕಿತ್ಸೆಯಾಗಿದ್ದು ಅದು ದಂಪತಿಗಳಿಗೆ ಪೋಷಕರಾಗಲು ನೆರವಾಗುತ್ತದೆ ಅಂತ ವಾಸಿಸ್ ಐಎಫ್ ಅಂಡ್ ಫರ್ಟಿಲಿಟಿ ರಥಕ ಗರ್ಭಧಾರಣೆ ಮತ್ತು ಫಲವತ್ತತೆ ಜನನಿ ಯಾತ್ರೆ ಭವ್ಯ ಉದ್ಘಾಟನೆಗೆ ಆಗಮಿಸುತ್ತಿರುವ ಮುಖ್ಯ ಅತಿಥಿಗಳು ಚಿಕ್ಕೋಡಿ ಸದುರ್ಗ ಮತಕ್ಷೇತ್ರದ ಶಾಸಕರಾದ ಶ್ರೀ ಗಣೇಶ್ ಅಣ್ಣ ಹುಟ್ಟೇರಿ ಹಾಗೂ ಚಿಕ್ಕೋಡಿ ಸಂಸದರು ಆದ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಇವರಿಗೆ ಹಾರ್ದಿಕ ಸ್ವಾಗತ ಸಮಯ ಶನಿವಾರ ಇಪ್ಪತ್ನಾಲ್ಕು ಜನವರಿ ಎರಡ್ ಸಾವಿರದ ಇಪ್ಪತ್ತಾರರಂದು ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆಯವರೆಗೆ ಸ್ಥಳ ಕಿವಾಡ ಮೈದಾನ್ ಚಿಕ್ಕೋಡಿ ಹಿಂದೆ ಉಚಿತ ಸಮಾಲೋಚನೆಗಾಗಿ ನೋಂದಾಯಿಸಿಕೊಳ್ಳಲು ಕರೆ ಮಾಡಿ ಎಂಟು ಒಂಬತ್ತು ಏಳು ಎಂಟು ಆರು ಐದು ಸೊನ್ನೆ ಎರಡು ಒಂಬತ್ತು ನಾಲ್ಕು ಎಂಟು ಒಂಬತ್ತು ಏಳು ಎಂಟು ಆರು ಐದು ಸೊನ್ನೆ ಎರಡು ಒಂಬತ್ತು ನಾಲ್ಕು ಈ ಸಹಾಯವಾಣಿ ಸಂಖ್ಯೆಗೆ ಕರೆ ಮಾಡಿ ಹಾಗೂ ಇದರ ಸದುಪಯೋಗವನ್ನು ಪಡೆದುಕೊಳ್ಳಿ ಹಾಗೂ ಇತರರಿಗೂ ತಿಳಿಸಿ ಧನ್ಯವಾದಗಳು ವೀಕ್ಷಕರೇ ನೀವು ಇನ್ನು ನಮ್ಮ ಜೀ ಕನ್ನಡ ಮೀಡಿಯಾ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಇದಿಷ್ಟು ಈವರೆಗಿನ ಸುದ್ದಿ ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಜಿ ಕನ್ನಡ ಮೀಡಿಯಾ